ಪ್ರಭಾ.
ಹೌದು ಹೌದ್ರಿಪ್ಪ ಹೌದು.
ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವದಾ.
ಸರ್ವದಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ.
ಹೌದು ಹೌದ್ರಿಪ್ಪ ಹೌದು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹತ್.
ಅಖಿಲಾಂಡ ಕೋಟೆ ಬ್ರಹ್ಮಾಂಡಕ್ಕೆ ಒಡೆಯ.
ಆಹಾ, ಯಾರಿಪ್ಪ ನನ್ನಪ್ಪ?
ಪರಮಾತ್ಮನ ಪಂಚಮುಖಗಳಲ್ಲಿ ಸದೋಜಾತ ಮುಖದಿಂದ ವಾಣಿಯಾಗಿ
ಹಾ ಹಾ.
ಭೂಲೋಕದಲ್ಲಿ ಕೋಲಿಪಾಕಿಯ ಸೋಮನಾಥ ಲಿಂಗ ಶ್ರಾವಣ ಮಾಸ ಸೋಮವಾರ ಸೂರ್ಯ ಉದಯಕ್ಕೆ
ಹೌದ್ರಿಪ್ಪ ಹೌದು.
ಅವತಾರವನ್ನು ಧಾರಣ ಮಾಡಿಕೊಂಡು ಬಂದಿರತಕ್ಕಂಥ
ಆಹಾ, ಯಾರಿಪ್ಪ ನನ್ನಪ್ಪ?
ರೇವಣ ಸಿದ್ದೇಶ್ವರನ ಕರ್ತು ಗದ್ದಿಗೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ಸೂರಮ್ಮ ದೇವಿಯ ಸುತ ಬರಮದೇವರ ಕಂದ
ಆಹಾ.
ದುಷ್ಟರನ್ನ ಮರ್ದನ ಮಾಡಿ ನಂಬಿದ ಭಕ್ತರನ್ನ ಕೈ ಹಿಡದ ಸಲುವೆ ಶಿರಾಡೋಣ ಗ್ರಾಮದಲ್ಲಿ ವಾಸಗೈದಿರತಕ್ಕಂಥ ಶಿವಸಿದ್ಧ ಬೀರೇಶ್ವರನನ್ನ ಮರ ಮನದ ಮಂದಿರದಲ್ಲಿ ಜ್ಞಾನಿಸಿಕೊಂಡು
ಸಲವಿ ಜ್ಞಾನಿಸಿಕೊಂಡು
ಬಾರಾಮತಿಯಲ್ಲಿ ಹುಟ್ಟಿ ತೇರಾಮತಿಯಲ್ಲಿ ಬೆಳೆದು ಜತ್ತಿನಾರಾಯಣಪುರ ಬಬ್ಬೂಲಿ ವನದ ಹುಲಜಂತಿ ಗ್ರಾಮದ ಬಬ್ಬೂಲಿ ವನದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ
ಆಹಾ. ಹೌದ್. ಆಹಾ, ಯಾರಿಪ್ಪ ನನ್ನಪ್ಪ?
ತಾಯಿ ಅಮೃತಬಾಯಿ ತಂದೆ ತುಕ್ಕಪ್ಪರಾಯರ ಪುಣ್ಯ ಗರ್ಭದಲ್ಲಿ ಅವತರಿಸಿ ಬಂದಿರತಕ್ಕಂಥ
ಹೌದ್ ಹೌದು.
ಮಹಿಮಾ ಪುರುಷ ಮಾಳಿಂಗರಾಯನ ಕರ್ತುಗದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಆಸೀನರಾಗಿರತಕ್ಕಂಥ
ಆಹಾ.
ಶಿವಯೋಗಿ ಅಮೋಘ ಸಿದ್ದೇಶ್ವರನ ಕರ್ತುಗದಿಯು ಕೂಡ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ
ಗಂಡು ಮೆಟ್ಟಿದ ನಾಡು ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ
ಆಹಾ.
ರಾಯಬಾಗ ತಾಲೂಕಿನ
ರಾಯಬಾಗ ತಾಲೂಕಿನ
ಮೇಕಲೆ ಗ್ರಾಮದ ಆದಿಶಕ್ತಿ ಅನ್ನಪೂರ್ಣೇಶ್ವರಿ ಜಗನ್ಮಾತಾ
ಆ ಆಹಾ, ಯಾರಿಪ್ಪ ತಾಯಿ?
ಕ್ವಾಟಮ್ಮ ತಾಯಿಯ ಹಾಗೂ ಆದಿಶಕ್ತಿ ಯಲ್ಲಮ್ಮದ ದೇವಿಯ ಕರ್ತುಗದಿಯು ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತಾ
ಇದೇ ಮೇಕಲಿ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ಸೂರಮ್ಮ ದೇವಿಯ ಸುತ ಬರಮದೇವರ ಕಂದ ಗುರು ಬೀರದೇವರ ಗುಡ್ಡದ ಮೇಲೆ ವಾಸ ಮಾಡಿರ್ತಕ್ಕಂಥ ಪಾರ್ವತಿ ಪರಮೇಶ್ವರನಿಗೂ ಕೂಡ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ
ಆಹಾ. ಹೌದು. ಹೇಳಿ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹಾ ಹಾ ಏನ್ ಮಾಡ್ಯಾರಿಪ್ಪ ಗುರುಜಿ ಅವರ?
ಆದಿಶಕ್ತಿ ಕ್ವಾಟೆಮ್ಮ ತಾಯಿಯ ಜಾತ್ರೆಯನ್ನ ಹಮ್ಮಿಕೊಂಡು
ಹಮ್ಮಿಕೊಂಡು
ಎರಡು ಮೇಳಗಳನ್ನ ಆ ಒಂದು ಭಗವಂತನ ಸೇವೆಗೋಸ್ಕರವಾಗಿ ಕರೆಸಿ ಇಲ್ಲಿ ಬಂದ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ತತ್ವಜ್ಞಾನಿಗಳಿಗೂ, ಪುರಾಣ ಪಂಡಿತರಿಗೂ, ಅಧ್ಯಾತ್ಮ ಜೀವಿಗಳಿಗೂ,
ಏ ಕರ್ಸ್ಯಾರಲ್ರಿಪ್ಪ. ಆಹಾ ಜೀವಿಗಳಿಗಾದ್ರೂ ಕೂಡ
ತಮ್ಮೆಲ್ಲರ ಅಂತರಾತ್ಮದಲ್ಲಿ ಚಿಜ್ಯೋತಿಯಾಗಿ ಬೆಳಗ್ತಿರ್ತಕ್ಕಂಥ ಚೈತನ್ಯ ರೂಪ ಪರಮಾತ್ಮನಿಗೆ ನೂರೊಂದು ಸಾರಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ
ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಎರಡು ಮೇಳಗಳನ್ನು ಕರೆಸಿ ಈ ಹಳ್ಳೂರು ಮೇಳದ ಜೊತೆಯಾಗಿ ಮೂವತ್ತೈದು ವರ್ಷದ ಪರ್ಯಂತರವಾಗಿ ಇಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕಿನ ಲಮಾನಟ್ಟಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘ, ನಮ್ಮ ತುಕಾರಾಮ್ ಮಹಾರಾಜರ ಮೇಳ, ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ ಪುಣ್ಯಾತ್ಮರೇ, ಇವತ್ತು ನಾವು ಮಾಡುವಂತ ಒಂದು ಸೇವಾದಲ್ಲಿ
ಕರೆಸಿ ಹಾ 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 ಏ ಬಂದಾರಲ್ರಿಪ್ಪ. ಹಾ ಹಾ ಹೇಳಿ ಹತ್ ಹಾ ಹಾ ಏನಾಗ್ತದ್ರಿಪ್ಪ?
ಹಾಡುವಂತ ಹಾಡಿನಲ್ಲಾಗಲಿ, ಮಾತಾಡುವಂತ ಮಾತಿನಲ್ಲಾಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಿ ಆಗಲಿ ಅನೇಕ ತಪ್ಪ ದೋಷಗಳು ಗೋಪಾಲ.
ಹಾ ಹಾ ಏನಾಗ್ತಾವ್ರಿಪ್ಪ? ಏ ಆಗ್ತಾವ್ರಿಪ್ಪ.
ಜ್ಞಾನಿ ಒಂದು ಮಾತನ್ನ ಹೇಳ್ತಾನ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ತಾನ ಸರ್ವಜ್ಞ.
ಏನ್ ಹೇಳ್ತಾನ್ರಿ? ಬಲವಿಲ್ಲ, ಹಾ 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 ಹೆಂಗಂದ್ರ ಏನ್ರಿಪ್ಪ ಗುರುಜಿ ಅವ್ರ?
ಜಗತ್ತಿನಲ್ಲಿ ಎಲ್ಲ ಬಲ್ಲವರು ಇರುವುದಿಲ್ಲ, ಬಲ್ಲವರಿದ್ರು ಕೂಡ ಬಹಳ ಜನ ಇರುವುದಿಲ್ಲ.
ಏ ಎಲ್ಲಾರು ಇರುದಿಲ್ರಿಪ್ಪ, ಹಂಗ್ಯಾಂಗ ಬರುತ್ತೆ? ಭಾಳ ಜನ ಇರುದಿಲ್ರಿಪ್ಪ.
ಎಲ್ಲ ನಾನೇ ಬಲ್ಲಿನಿ ಅಂತಂದ್ರೆ ಈ ಭೂಮಿ ಮೇಲೆ ಅವನಿಗೆ ಜಾಗವಿಲ್ಲ.
ಹೋಗೇ ಬಿಡೋದು ಮ್ಯಾಲ ದರಿಯಪ್ಪ.
ಎಲ್ಲ ಒಂದ್ ತೊಡೆ ದಿನ ಇರಕ್ಕೆ ನೀ, ಅವರೆಲ್ಲಾರು ಹೋಗ್ಲಿ ನೀ ಇರಕ್ಕೆ.
ಹಾ ಹೌದೌದು, ಏನ ಹುಡುಗರು ಸಣ್ಣದಾವ್ರಿ.
ಹಾ, ನೀ ಎಲ್ಲ ವಿಚಾರ ಮಾಡಿದ ಕರೆ, ಮತ್ತ ಅವ ಯಾರ ಕೈಯಾಗಿ ನಾವು?
ಹಾ ಹೆಂಗ ಹೇಳಾಕ್ ಬರತ್ರಿಪ್ಪ?
ಹಾ, ಟಿಕೆಟ್ ಬತ್ತಂದ್ರೆ ಬಸ್ ಹತ್ತಬೇಕ.
ಹೌದು.
ಯಾರು ಹೇಳಿದ್ರು ಕೇಳಾಕ ದಾರಿ ಇಲ್ಲ.
ಹಾ ಹಾ
ಅದಕ್ಕೆ ಪುಣ್ಯಾತ್ಮರೇ, ತಾವೆಲ್ಲರೂ ಬಹಳ ಭಾವಿಕ ಭಕ್ತಾದಿಗಳು, ಕ್ವಾಟೆಮ್ಮ ತಾಯಿಯ ಸದ್ಭಕ್ತರು, ಬಹಳ ಶಾಂತ ರೀತಿಯಿಂದ ತಾವೆಲ್ಲರೂ ಕೂಡಿದ್ದೀರಿ.
ಏನಾತ್ರಿಪ್ಪ? ಹಾ ಏ ಕೂಡ್ಯಾರಲ್ರಿಪ್ಪ. ಹೌದು.
ಇವತ್ತಿನ ದಿವಸ ಏನಾದರೂ ನಮ್ಮಿಂದ ತಪ್ಪ ದೋಷಾದಿಗಳು ಕಂಡು ಬಂದಾಗ ತಪ್ಪನ್ನುವಂತ ಅದನ್ನು ಸರಿಸಿಟ್ಟು, ಒಪ್ಪನ್ನುವಂತ ಅದು ಮಾತ್ರ ತಮ್ಮ ಆತ್ಮದಲ್ಲಿ ಇಟ್ಟುಕೊಂಡು ನಾವು ನೀವು ಕೂಡಿ ಭಗವಂತನ ಸೇವೆಯಲ್ಲಿ ಪಾತ್ರರಾಗ್ತಾ ಇದ್ದೀವಿ.
ಹಾ ಸರಿ ಸಿಟ್ಟು. ಹೌದಲ್ರಿಪ್ಪ.
ಇವತ್ತಿನ ದಿವಸ ಈಗಾಗಲೇ ಟೆಸ್ಟ್ ಕಮಿಟಿಯ ಹಿರಿಯರು ತಾವೆಲ್ಲರೂ ವಿಚಾರ ಮಾಡಿ ಎರಡು ವಿಷಯಗಳನ್ನ ಇಟ್ಟಿದ್ದೀರಿ.
ಹಾ ಹಾ ಏನ್ ಮಾಡ್ಯಾರಿ? ಇಟ್ಟಾರಿಪ್ಪ. ಹಾ
ಜಗತ್ತಿನಲ್ಲಿ ನಾಮ ಶ್ರೇಷ್ಠ, ಅಥವಾ
ಹಾ. ನೇಮ ಶ್ರೇಷ್ಠ
ನೇಮ ಶ್ರೇಷ್ಠ ಅನ್ನತಕ್ಕಂಥ ಎರಡು ವಿಷಯಗಳನ್ನಿಟ್ಟಾರ.
ಏ ಇಟ್ಟಾರಲ್ರಿಪ್ಪ.
ಅನೇಕ ಬಾರಿ ಇಲ್ಲಿ ಎಲ್ಲಾ ಮ್ಯಾಳಗಳು ಬಂದು ಸೇವೆ ಮಾಡ್ಯಾವ.
ಹಾ.
ಮಹಾರಾಜರು ಮೂವತ್ತೈದು ವರ್ಷ ಹಾಡ್ಕೊತ ಬಂದಿರಿ.
ಏ ಬಂದಾರಲ್ರಿಪ್ಪ.
ಈ ವರ್ಷ ನಮಗ ಹಾಲು ಮತದ ವಿಷಯ ಅಮೋಘ ಸಿದ್ಧರು ಮಾಡಿರ್ತಕ್ಕಂಥ ಪವಾಡವೇನು, ಅಮೋಘ ಸಿದ್ದೇಶ್ವರ ಮಾಡಿರ್ತಕ್ಕಂಥ ಚರಿತ್ರೆ ಏನು, ಇದನ್ನ ನೀವು ಹೇಳಬೇಕು.
ಹಾ. ಹೌದು. ಹಾ.
ಹಾಲು ಮತ ಧರ್ಮ ಅಂದ್ರೆ ಏನು, ಹಾಲು ಮತ ಧರ್ಮ ಇದಕ್ಕೆ ಯಾಕೆ ಕರೆದ್ರು, ಕುರುಬರು ಅಂತ ಇವರಿಗೆ ಬಿರುದು ಯಾಕೆ ಬತ್ತು, ಮಾಳಿಂಗರಾಯ ಯಾರ, ಬೀರ ದೇವರು ಯಾರ, ರೇವಣ ಸಿದ್ಧ ಯಾರ, ಇವರು ಮಾಡಿರ್ತಕ್ಕಂಥ ಕೀರ್ತಿಯನ್ನು ಹಲ್ಲೂರು ಅವರು ಹೇಳಬೇಕು ಅಂತ ಹೇಳಿ ಎಲ್ಲ ಪಂಚ ಕಮಿಟಿ ಹಿರಿಯರು ಕೂಡಿಕೊಂಡು ಒಂದು ಕಿವಿ ಮಾತನ್ನು ಹೇಳಿದ್ದಾರೆ.
ಹೌದು. ಬತ್ತು. ಹಾ. ಹಾ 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 ಹಾ. ಏ ಹೇಳ್ಯಾರಲ್ರಿಪ್ಪ.
ಜಗತ್ತಿನಲ್ಲಿ ದೈವದಲ್ಲಿ ದೇವರಿರ್ತಾನ, ತಾವೇ ಸಾಕ್ಷಾತ್ ತಮ್ಮ ಒಂದು ದೇವರೇ ತಿಳ್ಕೊಂಡ ದೈವಕ್ಕೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಏ ಇರ್ತಾನಲ್ರಿಪ್ಪ. ಹೇಳಿ
ಒಂದು ನಾಮ ಇನ್ನೊಂದು ನೇಮ ಎರಡು ವಿಷಯದಲ್ಲಿ
ಹಾ ಹಾ ಏನ್ ಮಾಡ್ಯಾರ್ರಿ ಮಹಾರಾಜರ?
ಮಹಾರಾಜರ ನಾಮದ ಪಾಲವನ್ನ ಹಿಡ್ಕೊಂಡಾರ.
ಹಿಡ್ಕೊಂಡ ಬಿಟ್ಟಾರ ಅರ್ಜುನ್ ಅವ್ರು.
ನೀ ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕೋ, ಜಗತ್ತಿನಲ್ಲಿ ನಾಮ ಅನ್ನತಕ್ಕಂಥದ್ದು ಶ್ರೇಷ್ಠ ಐತಿ ಅಂತೇಳಿ ತುಕಾರಾಮ್ ಮಹಾರಾಜರು
ಹಾ ಹಾ. ಏ ಹೇಳ್ಯಾರ್ರಿಪ್ಪ.
ವಾದ ಮಾಡ್ಯಾರ.
ಹೌದು.
ಇವತ್ತ ನೇಮದ ಪಾಲ ನಮಗ ಬಂದದ.
ಏ ಬಂದದಲ್ರಿಪ್ಪ.
ಅದಕ್ಕಿಂತಲೂ ಪೂರ್ವದಲ್ಲಿ ತಮ್ಮ ನೆರೆಹಳ್ಳಿ ಆಗಿರ್ತಕ್ಕಂಥ ಕಬ್ಬೂರು ಗ್ರಾಮದೊಳಗ ಮಾನ ಕಲಾವಂತರು, ತತ್ವಜ್ಞಾನಿಗಳು ನಲವತ್ತು ನಲವತ್ತೈದು.
ಏನಾತ್ರಿಪ್ಪ? ಹಾ. ಜ್ಞಾನಿಗಳು.